ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಜೆಡಿಎಸ್ ಮುಖಂಡ ಕೃಷ್ಣಾರೆಡ್ಡಿರವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗ ಹಾಗೂ ಕಲಬುರಗಿ ವಿವಿಧ ಸಂಘಟನೆಯ ಒಕ್ಕೂಟದ ವತಿಯಿಂದ ನಗರದ ಹಲವು ಕಡೆ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಸೇವಕರಾದ ಶ್ರೀಕಾಂತ್ ರೆಡ್ಡಿ, ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಸಮಿತಿ ಎಂಎಸ್ ನರಬೋಳಿ, ಜನಜಾಗೃತಿ ಮಹಿಳಾ ತಾಲೂಕು ಅಧ್ಯಕ್ಷ ಬಸವ ಕಲ್ಯಾಣ್ ರಾಜೇಶ್ವರಿ ಮೋರೆ, ಜೈ ಕರ್ನಾಟಕ ಸಂಘಟನಾ ವೇದಿಕಾ ವಿಭಾಗೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಸರ್ವಾಡ್, ಹಿಂದೂ ಜಾಗೃತಿ ಸೇನೆ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ, ಕರ್ನಾಟಕ ರಾಜ್ಯ ರೈತ ಜಿಲ್ಲಾಧ್ಯಕ್ಷ ನಾಗೇಂದ್ರ ತಂಬಿ, ರಾಮ್ ಸೇನೆ ವಿಭಾಗೀಯ ಅಧ್ಯಕ್ಷ ಗುಂಡು ಪಾಟೀಲ್, ಮಲ್ಲಿಕಾರ್ಜುನ್ ಢೋಲೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Corporator madam.
ರೆಡ್ಡಿಯವರಿಗೆ ಅವರ ಹುಟ್ಟುಹಬ್ಬ ಶುಭಾಶಯಗಳೊಂದಿಗೆ, ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ. ಆಯ್ತು, ಇರ್ಲಿ, ಅದು ನಾವು ಎಕ್ಸ್ಟ್ರಾ ಮಾಡಿದೆವು. ನೀ ಅದ್ರಾಗ ಇದು.
ಇವತ್ತಿನ ದಿನ ಕಲಬುರಗಿ ನಗರದಲ್ಲಿ ಒಂದು ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿದೆ. ಇವತ್ತು ಯಾಕಂತಂದ್ರೆ ದೀನ ದಲಿತರ ಬಡವರ ಆಶಾಕಿರಣ ಸನ್ಮಾನ್ಯ ಶ್ರೀ ಕೃಷ್ಣ ರೆಡ್ಡಿಯವರ ಇವತ್ತೇನು ಮೂವತ್ತಾರನೆಯ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಸುಮಾರು ಇವತ್ತು ಕೃಷ್ಣ ಅಣ್ಣವರು ಇವತ್ತು ಯಾವ ರೀತಿ ಅಂದ್ರೆ ಇವತ್ತು ಮಗುವಿನ ರೀತಿಯಾಗಿ ಸುಮಾರು ಹದಿನೈದು ವರ್ಷದಿಂದ ಈ ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಕಾಲಿಗೆ ಚಕ್ರವನ್ನು ಕಟ್ಟ ಕಟ್ಟಿಕೊಂಡು ಇವತ್ತು ಬಡವರಾಗಿರ್ಬೋದು, ರೈತರಾಗಿರ್ಬೋದು, ದೀನ ದಲಿತರ ಇವತ್ತು ಯಾವುದೇ ಒಂದು ಕಷ್ಟ ಇರಲಿ, ಇವತ್ತು ಕಡಣಿ ಗ್ರಾಮದಲ್ಲಿ ಇವತ್ತು ಜಿಲ್ಲಾ ಪಂಚಾಯತ್ ಇದೆ, ಇವತ್ತು ಪಟ್ನಾ ಆಗಿರ್ಬೋದು, ಯಳವಂತಿಗೆ ಆಗಿರ್ಬೋದು, ಅನೇಕ ಏನು ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಇಪ್ಪತ್ತೆಂಟು ಹಳ್ಳಿಗೂ ಕೂಡ ಇವತ್ತು ಅಣ್ಣವ್ರದ್ದು ಇವತ್ತು ನೀವು ಗೊತ್ತಿರ್ಬೋದು ಹಿನ್ನೆಲೆ ಇವತ್ತು ಅಧಿಕಾರನೇ ಇಲ್ಲ ಒಟ್ಟ ಅವರಿಗೆ. ಅಧಿಕಾರ ಇಲ್ಲಾರದ್ರೂ ಕೂಡ ಇವತ್ತು ಯಾರೇ ಅವ್ರ ಆಫೀಸ್ಗೆ ಬರ್ಲಿ, ಇವತ್ತು ನಂದಂತ ರೈತರು ಬರ್ಲಿ, ಇವತ್ತು ಬಡ ಮಕ್ಕಳು ಬರ್ಲಿ, ಇವತ್ತು ಅವರಿಗೆ ಖಾಲಿ ಕೈಲಿ ಕಳಿಸಲ್ಲ ಹಂಗೆ. ಅವ್ರಿಗೆ ಏನಾದರೂ ಸಹಾಯ ಮಾಡಿ ಇವತ್ತು ಏನಾದರೂ ಅವರಿಗೆ ಕೊಟ್ಟು ಅವರ ಕಷ್ಟಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಇವತ್ತು ದಕ್ಷಿಣ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ಇವತ್ತು ಕೃಷ್ಣಾರೆಡ್ಡಿ ಅವರು ಮಾಡ್ತಾ ಇದ್ದಾರೆ.
ನಮ್ಮ ಕಲಬುರಗಿಯ ಎಲ್ಲ ಸಂಘಟನೆಯವರು ವತಿಯಿಂದ ಆ, ಕಿವುಡರ ವಸತಿಯಾಗಲಿ, ಮೂಕರ ವಸತಿಯಲ್ಲಿ ಹಾಗೂ ವೃದ್ಧಾಶ್ರಮದಲ್ಲಿ ಆ ಹಮ್ಮೆ ಇದು ಜನ್ಮ ಜನ್ಮದಿನೋತ್ಸವವನ್ನು ಅಂಗವಾಗಿ ಎಲ್ಲ ಕಡೆಗೆ ಮಾಡ್ತಾ ಇದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಆ, ಕೃಷ್ಣಾರೆಡ್ಡಿಯವರು ಕಲಬುರಗಿ ಕ್ಷೇತ್ರದ ಯಾವುದೇ ಕ್ಷೇತ್ರದಲ್ಲಿ ಅವರು ಶಾಸಕರಾಗಿ ಗೆದ್ದು ಬರಲಿ ಅಂತ ವಿನಂತಿ ಮಾಡಿಕೊಂಡು.
ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಕಾಂತ್ ರೆಡ್ಡಿ ಅವರ, ಮ- ಕೃಷ್ಣಾರೆಡ್ಡಿ ಅವರ ಮೂವತ್ತಾರನೇ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ, ಇವತ್ತಿನ ದಿವಸ ಕೃಷ್ಣಾರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀಕಾಂತ್ ರೆಡ್ಡಿ ಅವರ ಗೆಳೆಯದ ಗೆಳೆಯರ ಬಳಗ ಮತ್ತು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ, ಹಿಂದೂ ಜಾಗೃತಿ ಸೇನೆ, ಜೈ ಕರ್ನಾಟಕ, ಕನ್ನಡ ಪರ ಸಂಘಟನೆಗಳು, ಹಿಂದೂ ಆ, ರೈತ ಸಂಘಟನೆಗಳು, ಪ್ರತಿಯೊಂದು ಮ- ಮಹಿಳಾ ಸಂಘಟನೆಗಳು ಸೇರಿದಂತೆ ಇವತ್ತು ದಿವಸ ಕೃಷ್ಣಾರೆಡ್ಡಿ ಅವರ ಅಭಿಮಾನಿ ಬಳಗ ಮತ್ತು ಶ್ರೀಕಾಂತ್ ರೆಡ್ಡಿ ಅವರ ಅಭಿಮಾನಿ ಬಳಗ ಮತ್ತು ಮಿತ್ರರ ಬಳಗ ಕೂಡಿ ಇವತ್ತು ದಿವಸ ಕೃಷ್ಣಾರೆಡ್ಡಿ ಅವರು ಮೂವತ್ತಾರು ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ.
जो बर्थडे में उन्होंने अ, अनाथ है अनाथ है वहाँ स्टडी बुक जो बाबा साहेब ने बताया कि जो पढ़ेंगे लिखेंगे तो आगे बढ़ेंगे, तो ऐसे उन्होंने जो दिमाग से काम लिया है, पह- पहले डायरी और पेन देना, तो उन्होंने डायरी और पेन दिया है अनाथों के लिए। तो डायरी पेन दे करके मतलब आने वाले दिनों में भविष्य में उनको आगे अ, उनका भविष्य बने, ऐसा उन्होंने सभी अ, अनाथों के लिए, गरीबों के लिए मदद किया है।
ರೈತಪರ ಸಂಘಟನೆ ಆಗಿರ್ಬೋದು, ಎಲ್ಲಾ ಸಂಘಟನೆಗಳವರ ಒಕ್ಕೂಟದಿಂದ ಇವತ್ತಿನ ದಿವಸ ಆ ಅವರ ಸೋದರಾದ ಆ ಶ್ರೀಕಾಂತ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿರುವಂತಹ ವೃದ್ಧಾಶ್ರಮ ಆಗಿರ್ಬೋದು, ಆ ಕಿವುಡರ ಬ- ಮತ್ತು ಮೂಕ ಬಾಲಕರ ವಸತಿ ಗ- ಶಾಲೆಗಳಲ್ಲಾಗಿರ್ಬೋದು, ಆ ಇನ್ನಿತರ ಏನು ಇವತ್ತಿನ ದಿವಸ ಈ ವೃದ್ಧಾಶ್ರಮದಲ್ಲಿ ವಿಶೇಷವಾಗಿ ಅವರಿಗೆ ಒಂದು ಆ, ಊಟ ವ್ಯವಸ್ಥೆ ಮಾಡುವ ಮುಖಾಂತರ ಹಾಗೂ ಅಂಧ ಬಾಲಕರಿಗೆ ಅಲ್ಲಿ ಪುಸ್ತಕ ವಿತರಣೆ ಮಾಡೋದ ಮಾಡುವುದರ ಮೂಲಕ ಇವತ್ತಿನ ದಿವಸ ಅತಿ ಸರಳದಿಂದ ಆ ಒಂದು ಹುಟ್ಟಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಯಾಕೆ ಅಂದರೆ ಇವತ್ತಿನ ದಿನ ನಮ್ಮ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬ ಬಹಳ ಸರಳತೆಯಿಂದ ಆಯ್ತು. ಮುಂದೆ ಬರುವಂತ ದಿನಗಳಲ್ಲಿ ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಅವರಿಗೆ ಕಾಪಾಡಿ ಮುಂದೆ ಬರುವಂತ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ನಾವು ಇವತ್ತ ಶುಭ ಹಾರೈಸ್ತೇವೆ. ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ. ನಮ್ಮ ಇವತ್ತ ಶ್ರಾವಣ ಅನೇಕ ಸ್ಕೂಲ್ದಲ್ಲಿ ಇವತ್ತೇನು ಕಿವುಡರ ಮತ್ತು ಮೂಕರ ಶಾಲೆ ಇರ್ಬೋದು, ಅಲ್ಲಿ ನಾವು ಇವತ್ತು ನೋಟ್ಬುಕ್ಗಳನ್ನು ಇವತ್ತು ಅಲ್ಲಿ ಮಕ್ಕಳಿಗೆ ಅನ್ನದಾನವನ್ನು ಸಮ ಸಮರ್ಪಣೆ ಮಾಡಿ ಇವತ್ತು ನಾವು ಇವತ್ತು ಅಲ್ಲಿ ಮಾಡಿದ್ದೇವೆ.
ಜೆ ಡಿ ಎಸ್ ಪಕ್ಷದ ಯುವ ನಾಯಕರು ಆಗಿರುವಂಥ ಕೃಷ್ಣಾರೆಡ್ಡಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ವ್ಯಕ್ತಪ ಶುಭಾಶಯಗಳನ್ನು ತಿಳಿಸೋದ್ರೊಂದಿಗೆ ಇವತ್ತು ಅವರು ಹುಟ್ಟುಹಬ್ಬದ ನಿಮಿತ್ತವಾಗಿ ವೃದ್ಧಾಶ್ರಮ ಇರ್ಬೋದು, ಕಿವುಡು ಮೂಕ ಮಕ್ಕಳ ಶಾಲೆ ಇರ್ಬೋದು, ಮತ್ತು ಅನಾಥಾಶ್ರಮದಲ್ಲಿ ವಿವಿಧ ಸಮಾಜ ಸೇವೆ ಮಾಡುವಂಥ ಅನ್ನ ಸಂತರ್ಪಣೆ ಆಗಿರ್ಬೋದು, ಬುಕ್ಕು ಮತ್ತು ನೋಟ್ಬುಕ್ಗಳನ್ನು ವಿತರಣೆ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಸಮಾಜ ಸೇವೆ ಮಾಡೋದ್ರ ಮುಖಾಂತರ ಒಂದು ಅರ್ಥಪೂರ್ಣವಾಗಿ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಅವರಿಗೆ ಇನ್ನೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರು ತನ್ನ ರಾಜಕೀಯ ಜೀವನದಲ್ಲಿ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಯಾಕಂದರೆ ಈಗಾಗಲೇ ಬಹಳಷ್ಟು ಕಾರ್ಯಕ್ರಮವನ್ನು ಮಾಡ್ಕೊಂಡ್ಬಂದಿದ್ದಾರೆ. ನಮ್ಮೊಟ್ಟಿಗೆ ಇವತ್ತು ಬಸವ ಕಲ್ಯಾಣದಿಂದ ಆಗಮಿಸಿರುವಂಥ ರಾಜೇಶ್ವರಿ ಮೌರ್ಯ ಇರ್ಬೋದು, ಜ್ಯೋತಿ ಮೇಡಮ್ ಅವರಾಗಿರ್ಬೋದು, ಮತ್ತು ವಿವಿಧ ಸಂಘಟನೆ ಎಲ್ಲ ಇವತ್ತು ಸಂಘಟನೆ ಮುಖಂಡರು ಸಹ ಆಗಮಿಸಿ ಇವತ್ತು ಅವರಿಗೆ ಶುಭ ಶುಭ ಕೋರೋದ್ರ ಮುಖಾಂತರ ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ.